ಇವತ್ತು ಸ್ವಿಮ್ಮಿಂಗ್ ಪೂಲಿಗೆ ಬಂದು Doreman ಜೊತೆ ಹೆಂಗಾಗುತ್ತಂತ ಅನ್ಕೊಂಡಿದ್ದಿಲ್ಲ, ಏನನ್ನೋದು ನೋಡ್ರಿ. ನಮಸ್ಕಾರ ರೀ ಸೌಕರ್ ಮಂದಿಗೆ.
ನಮಸ್ಕಾರ ಮಂದಿಗೆ. ಇವತ್ತು ಎಂಟು ಗಂಟೆಗೆ ನಮ್ಮ ಕಾಲೇಜ್ ಚಾಲು ಮಾಡ್ಯಾರ. ಇಲ್ಲಿ ನಮ್ಮ ಲವರ್ ಬಾಯ್ ಬರತಾನ ಬುತ್ತಿ ತೊಗೊಂಬಂದು ಹಾಸ್ಟೆಲ್ ಅವ ತುಂಬುನು ತೆಗ್ದ ಬಿಟ್ಟ ಡಬ್ಬಿ, ಯಾಕಂದ್ರೆ ಇವತ್ತು ಒಂದಕ್ಕೆ ಕ್ಲಾ ಕಾಲೇಜ್ ಬಿಡೋದೈತಿ.
ಪವರ್ಫುಲ್ ಪಲಾವ್.
ಆಮೇಲೆ ಹನ್ನೆರಡು ಗಂಟೆಗೆ ಸ್ವಿಮ್ಮಿಂಗ್ ಪೂಲ್ ಹೋಗೋದೈತಿ.
ಹಾಗೆ ಸ್ವಿಮ್ಮಿಂಗ್ ಪೂಲಿಗೆ.
ಹಾಂ, ಬರ್ತಿಲ್ಲ? ಹಾಂ, ಬರ್ತಿಲ್ಲ. ಹಾಂ.
ಫಸ್ಟ್ ಕ್ಲಾಸ್ ನಾಷ್ಟಾ ಮಾಡಿ ಲ್ಯಾಬಿಗೆ ಬಂದೆವು.
ಇಲ್ಲಿ ಕೂತು ಪ್ರಾಕ್ಟೀಸ್ ಮಾಡತ್ತಿದ್ದೆವು. ನಿನ್ನೆ ಕೊಂಬು ಬೆಳ್ಳಿ ಇದನ್ನ ತಂದ ನೋಡ್ರಿ, ಮೂರು ತೊಲಿ ಹತ್ರಿ ಮೂರು ಸಾವಿರ ಕೊಟ್ಟಾನತ್ತ. ಹೆಂಗೆ ಕಾಣತೈತಿ? ಮಸ್ತ್ ಕಾಣತೈತಿಲ್ಲ. ಇವನಿಗೆ ಕೊಡೋದು ಬ್ಯಾಡ್ರಿ, ನಾನು ತೊಗೊಂಡ್ ಹೋಗ್ತೀನಿ ಮನೆಗೆ.
ಅಲ್ಲಿಂದ ನಾವು ಹೊಂಟೇವು ಸ್ವಿಮ್ಮಿಂಗ್ ಪೂಲಿಗೆ.
ನೋಡಿ ಸರ್, ನಾವು ಈಗ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ತೀವಿ. ನಮ್ದು ಇದು ಪ್ಲಾನ್ ಬಹಳ ವರ್ಷದಿಂದ ಐತ್ರಿ. ಈಗ ಇವತ್ತು ಸಕ್ಸಸ್ ಆಗತೈತಿ.
ಆದ್ರೆ ಇವತ್ತು ಸಕ್ಸಸ್ ಆಗತೈತಿ.
ಯಾಕಂದ್ರೆ ಸರ್, ನಾವು ಮೊದಲ ಬಹಳ ಈಶಾಡಿ ಇಲ್ಲತ್ತಿಲ್ಲ, ಹೊಂಡದಾಗ ಈಶಾಡಿವು, ಬಾವಿದಾಗ ಈಶಾಡಿವು, ಗಡ್ರದಾಗ ಈಶಾಡಿಲ್ಲ. ಮತ್ತೆ ಅದ್ರ ಸಲುವಾಗಿ ಇವತ್ತು ನಾವು ಸ್ವಿಮ್ಮಿಂಗ್ ಪೂಲಿಗೆ ಇದು ಐದನೇ ಸಲ ನಾವು ಹೋಗುದು.
ಹ್ಮ್
ನಮ್ಮೆಲ್ಲ ಹುಡುಗರು, ಹಾ, ಎಲ್ಲಾರು ನಮ್ದು ಹುಡುಗರು ಅಂತೂ ಫಸ್ಟ್ ಟೈಮ್ ಹೋಗತ್ತಾರ.
ನಮ್ದು ಇದು ಫಸ್ಟ್ ಟೈಮ್, ನಂದು ಫಸ್ಟ್ ಟೈಮ್, ನಂದು ಫಸ್ಟ್ ಟೈಮ್ ಸ್ವಿಮ್ಮಿಂಗ್ ಪೂಲ್ದಾಗ ಫಸ್ಟ್ ಟೈಮ್.
ಅದ್ರ ಸಲುವಾಗಿ ಇದು ನಮ್ದು ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡ್ರಿ.
ಕೊಂಬು ವಲ್ಲ ಅನ್ನತ್ತಿದ, ಜಕ್ಕೊಂಡ್ ಹೊಂಟೆ ನೋಡ್ರಿ ಅವನಿಗೆ.
ನಾಯರಾ ಪೆಟ್ರೋಲ್ ಪಂಪ್ ಇದು. ಕಡೆ ಜಮಖಂಡಿ ದಾರಿ ಕಡೆ ಸರ್ಕಲ್ ಐತ್ಲ, ಅಲ್ಲಿ ಹೋಗೋದಿತ್ತು. ಆರ್ ಮಕ್ಕಳು ಉಲ್ಟಾ ತಿರ್ಗಾಡ್ಸ್ಕೊಂಡ್ ಬಂದಾರ.
ಫೈನಲಿ ಸ್ವಿಮ್ಮಿಂಗ್ ಪೂಲಿಗೆ ಬಂದೆವು. ಮಿರರ್ದಾಗ ಸಸ್ತಾ ಪೋಸ್ ಕೊಟ್ಟು ಟಿಕೆಟ್ ತಕೊಂಡು ಒಳಗ್ ಬಂದೆವು. ಅರ್ವಿ ಅದು ತಗೋದ್ ಡುಬ್ಕಿ ಹೊಡಕ್ ಚಾಲೂನೆ. ಇಲ್ಲಿ ನೋಡ್ರಿ, Doremanಗ ಈಜಾಡಕ್ ಬರಲ್ಲ, ಅದಕ್ಕ ಅವನಿಗೆ ಟ್ಯೂಬ್ ತಗೊಂಡಿದ್ದೆವು. ಜಿಗ್ಯಾಕ್ ಹೋಗಿ Doreman ಟ್ಯೂಬ ಬಿಟ್ಬಿಟ್ಟಾನ್ರಿ. ಸ್ವಿಮ್ಮಿಂಗ್ ಪೂಲ್ದಾಗ ಈ ಹುಡುಗರು ನಮ್ ಜೊತೆ ಜಾಯ್ನ್ ಆಗ್ಯಾರ ನೋಡ್ರಿ. ನಾವಿಲ್ಲಿ ಮಲ್ಕೊಂಡೆವು, ಕೊಂಬು ಫೋಟೋ ಶೂಟ್ ಮಾಡತ್ತ ನೋಡ್ರಿ. ನಮ್ಮ ರೇಸ್ ಹಚ್ಚೇವ್ ನೋಡ್ರಿ ಈ ಹುಡುಗರ ಜೊತೆ. ಫಸ್ಟ್ ಕ್ಲಾಸ್ ಈಜಾಡಿ ಜ್ಯೂಸ್ ಕುಡಿಯಾಕ ಬಂದೆವು. ಅಲ್ಲಿಂದ ನಾವು ಬಂದೆವು ಲವರ್ ಬಾಯ್ ಹಾಸ್ಟೆಲ್ಕ. ಇವರೇ ನೋಡ್ರಿ ಸಿ ಎಸ್ ಅಣ್ಣ ಅಂತ ಹೇಳಿದ್ನೆಲ್ಲ. ಇಲ್ಲಿ ಬಂದು ಪವರ್ಫುಲ್ ಬಿಸಿ ಬಿಸಿ ರೊಟ್ಟಿ ಸಾರ್ ಬಡ್ದೆವು. ಅಲ್ಲಿಂದ ಬಸ್ ಸ್ಟ್ಯಾಂಡ್ ಬಂದೆವು. ಇಲ್ಲಿಂದ ನಾ ಹೋಗ್ತೀನಿ ಮನೆಗೆ, ನೀವು ಹೋಗ್ತಾ ಲೈಕ್ ಶೇರ್ ಫಾಲೋ ಮಾಡೋದು ಮರಿಬೇಡ್ರಿ.